ಹೊಸಕೋಟೆ ನಗರದ ವಿವಿ ಬಡಾವಣೆಯ ಪ್ರಾಥಮಿಕ ಪ್ರೌಢಶಾಲೆಯಲ್ಲಿ ಕಾನೂನು ಅರಿವು ಮತ್ತು ಮಕ್ಕಳ ದಿನಾಚರಣೆ ಕಾರ್ಯಕ್ರಮ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ನಗರಸಭೆ ವ್ಯಾಪ್ತಿಗೆ ಬರುವ ವಿವಿ ಬಡಾವಣೆಯಲ್ಲಿರುವ ಹಿರಿಯ ಪ್ರಾಥಮಿಕ ಪ್ರೌಢಶಾಲೆಯಲ್ಲಿ ಹೊಸಕೋಟೆ ತಾಲೂಕು ವಕೀಲ ಸಂಘ, ಕಾನೂನು ಸೇವೆಗಳ ಪ್ರಾಧಿಕಾರ ಶಾಲೆಯ ಸಹಭಾಗಿತ್ವದಲ್ಲಿ ಕಾನೂನು ಅರಿವು ಮತ್ತು ಮಕ್ಕಳ ದಿನಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ನ್ಯಾಯಾಧೀಶರಾದ ಸತೀಶ್ ರವರು, ಚೈತ್ರಾ ವಿ ಕುಲಕರ್ಣಿರವರು ಹಾಗೂ ವಕೀಲರ ಸಂಘದ ಅಧ್ಯಕ್ಷರಾದ ಎಂ ವೆಂಕಟಸ್ವಾಮಿರವರು, ಕಾರ್ಯದರ್ಶಿಯಾದ ನವೀನ್ ಕುಮಾರ್ ರವರು, ಖಜಾಂಚಿಯಾದ ರವಿಕುಮಾರ್ ರವರು ಮತ್ತು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಪದ್ಮನಾಭರವರು ಸೇರಿದಂತೆ ಮುಖ್ಯ ಶಿಕ್ಷಕಿಯಾದ ಲಕ್ಷ್ಮೀರವರು, ಸಿಆರ್ಪಿ ನಿರ್ಮಲಾರವರು ಹಾಗೂ ದೈಹಿಕ ಶಿಕ್ಷಕರಾದ ರಾಜಪ್ಪನವರು, ಮುಖ್ಯ ಶಿಕ್ಷಕರಾದ ವೆಂಕಟೇಶ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ಇನ್ನು ಮಕ್ಕಳ ದಿನಾಚರಣೆ ಅಂಗವಾಗಿ ಮಕ್ಕಳಿಗೆ ಆಗಮಿಸಿದ್ದ ಅತಿಥಿಗಳು ಸಿಹಿಯನ್ನು ವಿತರಿಸಿ ಮಕ್ಕಳಿಗೆ ಕಾನೂನು ಅರಿವಿನೊಂದಿಗೆ ಮಕ್ಕಳ ದಿನಾಚರಣೆಯ ಮಹತ್ವವನ್ನು ಕೂಡ ತಿಳಿಸಿದರು.
ಪ್ರಧಾನಮಂತ್ರಿಯಾದಂಥ ಶ್ರೀಯುತ ಜವಾಹರ್ಲಾಲ್ ನೆಹರೂರವರ ಹುಟ್ಟುಹಬ್ಬದ ಸ್ಮರಣಾರ್ಥವಾಗಿ ಈ ದಿನ ಮಕ್ಕಳ ದಿನಾಚರಣೆಯನ್ನು ಆಚರಿಸ್ತಿದ್ದೇವೆ. ಮತ್ತು ನಾವು ಈ ಮಕ್ಕಳ ದಿನಾಚರಣೆಯ ಸಲುವಾಗಿ ಈ ದಿನ ನಾವು ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಮತ್ತು ತಾಲೂಕು ಕಾನೂನು ಸೇವಾ ಸಮಿತಿ ಹೊಸಕೋಟೆ, ವಕೀಲರ ಸಂಘ ಹೊಸಕೋಟೆ ಹಾಗೂ ಸರ್ಕಾರಿ ಪ್ರಾಥಮಿಕ ಪ್ರೌಢಶಾಲೆ ವಿವಿ ಬಡಾವಣೆ ಮತ್ತು ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ಈ ದಿನ ಮಕ್ಕಳಿಗೋಸ್ಕರ ಒಂದು ಕಾನೂನು ನೆರವು ಅರಿವು ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ಮಕ್ಕಳಿಗೆ ಕಾನೂನುಗಳು ಅಂದರೆ ನಾವು ಹೇಳ್ಬೇಕಂದ್ರೆ, ಪ್ರಪ್ರಥಮ ಬಾರಿಗೆ ನಾವು ಮಕ್ಕಳ ಕಾನೂನು ಎಲ್ಲಿ ನೋಡ್ಬೋದು ಅಂದರೆ, ನಮ್ಮ ಭಾರತದ ಅತ್ಯಮೂಲತವಾದಂಥ ಗ್ರಂಥವಾದಂಥ ಒಂದು ಕಾನೂನಾದಂಥ ಕಾನ್ಸ್ಟಿಟ್ಯೂಷನ್ ಅಂದರೆ ಸಂವಿಧಾನದಲ್ಲಿ ನೋಡ್ಬೋದು. ಸಂವಿಧಾನದಲ್ಲಿ ನಾವು ಮೊಟ್ಟ ಮೊದಲವಾಗಿ 6 ವರ್ಷದಿಂದ 14 ವರ್ಷದೊಳಗಿರೋ ಮಕ್ಕಳಿಗೆ ಕಂಪಲ್ಸರಿ ಒಂದು ಎಜುಕೇಷನ್ನ ಕೊಡಬೇಕು ಅಂತ ಹೇಳಿ ಕಾನೂನು ಇದು ಸಂವಿಧಾನನೇ ಹೇಳುತ್ತೆ. ಅದರ ಬೇಸ್ ಮೇಲೆ ನಾವು ಭಾಳಷ್ಟು ಕಾನೂನುಗಳನ್ನು ಕೇಂದ್ರ ಸರ್ಕಾರ ಇರ್ಬೋದು ಅಥವಾ ರಾಜ್ಯ ಸರ್ಕಾರಗಳು ಹಲವು ಕಾನೂನುಗಳು ತಂದಿದೆ. ಅದು ಮೊದಲನೇದಾಗಿ RTI, Right to Education Act ಇರ್ಬೋದು ಮತ್ತು ಪೋಕ್ಸೋ ಆ್ಯಕ್ಟ್ಗಳಿರ್ಬೋದು. ಒಂದು ಮಕ್ಕಳ ಮೇಲಿನ ದೌರ್ಜನ್ಯ ಕುರಿತು ಸಂರಕ್ಷಿಸುವ ಸಲುವಾಗಿ ಒಂದು ಪೋಕ್ಸೋ ಆ್ಯಕ್ಟ್ ಬಂದಿದೆ. ಮತ್ತು ಒಂದು ಉದ್ಯಮದಲ್ಲಿ ಒಂದು ಚಿಕ್ಕ ಮಕ್ಕಳನ್ನ ಕೆಲಸಕ್ಕೆ ತೊಡಸ್ಕೊಳ್ಳೋದಾಗಲಿ ಮತ್ತು ಆ ಕುರಿತು ಚೈಲ್ಡ್ ಲೇಬರ್ಸ್ ಆ್ಯಕ್ಟ್ಗಳು ಬಂದಿದೆ. ಮತ್ತು ಅಂದರೆ ಒಂದು ಮಗುನ ದತ್ತು ಪಡೆಯೋದಾಗ್ಲಿ, ಆ ಮಗುವಿನ ಒಂದು ಅಪರಾಧ ಪ್ರಕರಣದಲ್ಲಿ ಭಾಗವಹಿಸ್ತಿದ್ರೆ ಒಂದು ಚಿಕ್ಕ ಮಗು, ಆ ಮಗುಗೆ ಏನೇನು ಪ್ರೊಟೆಕ್ಷನ್ಗಳು ಕೊಡ್ಬೋದು ಅನ್ನೋದ್ರ ಬಗ್ಗೆ ಅದೊಂದು JJ act ಅಂತ, ಆ JJ act ಅಡಿಯಲ್ಲಿ ಅವ್ರುಗಳಿಗೆ ಪ್ರಕರಣಗಳನ್ನು ವಿಲೇವಾರಿ ಮಾಡಲಾಗುತ್ತೆ. ಮತ್ತು ಈ ಕುರಿತು ನಮ್ಮ ಈ ದಿನ ಸಂಪನ್ಮೂಲ ವ್ಯಕ್ತಿಗಳು ಆ ಕುರಿತು.
ಇವತ್ತು ಮಕ್ಕಳ ದಿನಾಚರಣೆನ ಆಚರಿಸ್ತಾ ಇದ್ದೀವಿ. ಈಗ ತಾನೇ ಸರ್ ಎಲ್ಲ ಹೇಳಿದ್ರಲ್ಲ ನಿಮ್ಗೆ, ನಿಮ್ಗೋಸ್ಕರನೇ ಕಾನೂನುಗಳು ಎಲ್ಲರಿಗೋಸ್ಕರನೂ ಇರುತ್ತೆ, ಮಕ್ಕಳಿಗೋಸ್ಕರ ಏನ್ ಕಾನೂನು ಇದೆ ಅಂತ ಹೇಳಿ ಈಗ ತಾನೇ ಸರ್ ಹೇಳ್ಕೊಟ್ರಲ್ಲ ನಿಮ್ಗೆ, ಇನ್ ಮತ್ ಮುಂದೆನೂ ಹೇಳ್ತಾರೆ, ಅದನ್ನೆಲ್ಲ ಅರ್ಥ ಮಾಡ್ಕೊಳ್ಳಿ. ಅದೇ ರೀತಿ ಕಾನೂನಿನ ಮೌಲ್ಯಗಳ ಜೊತೆ ಕೆಲವೊಂದಿಷ್ಟು ನೈತಿಕ ಮೌಲ್ಯಗಳನ್ನು ಕೂಡ ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೋ ಬೇಕಾದಂತ ಒಂದು ಅನಿವಾರ್ಯತೆ ಇದೆ ಈಗಿನ ಸಮಾಜದಲ್ಲಿ. ನಾವು ಚಿಕ್ಕವರಿದ್ದಾಗ ಮತ್ತೆ ನಾವು ಚಿಕ್ಕವರಿದ್ದಾಗ ತುಂಬಾ ಏನು ವ್ಯತ್ಯಾಸ ಇಲ್ಲ. ಆದ್ರೂ ಕೂಡ ಇತ್ತೀಚಿನ ಮಕ್ಕಳ ಒಂದು ಬೆಳವಣಿಗೆ ನೋಡಿದಾಗ ಈಗಿಂದಾನೆ ನೀವು ಏನ್ ಚಿಕ್ಕವರಿದ್ದೀರಿ, ಮನೇಲಿ ಎಲ್ಲ ಅಪ್ಪ ಅಮ್ಮನ ಮಾತು ಕೇಳ್ತೀರಾ?
ಅಭ್ಯಾಸ ಮಾಡಿ. ಈಗ ಏನು ನೀವು ಯಾವ್ಯಾವ ಮೌಲ್ಯಗಳನ್ನ ಅಳವಡಿಸ್ಕೋತೀರಿ ನಿಮ್ಮ ಜೀವನದಲ್ಲಿ, ಅದು ಮುಂದೆ ನಿಮಗೆ ಸಹಾಯ ಆಗುತ್ತೆ. ಮುಂದೆ ದೊಡ್ಡ ವ್ಯಕ್ತಿಗಳಾಗ್ತೀರಿ. ನಿಮ್ಮದೇ ಆದ ಜೀವನವನ್ನ ರೂಪಿಸ್ಕೊಳ್ಳುವಲ್ಲಿ ಈಗಿಂದಾನೇ ನೀವು ಆ ಪ್ರಯತ್ನವನ್ನ ಮಾಡಬೇಕು. ಮತ್ತೆ ಈಗ ನಿಮ್ಗೋಸ್ಕರ ಅನೇಕ ಕಾನೂನುಗಳು ಯಾಕೆ ಬರ್ತಾ ಇದೆ ಅಂದ್ರೆ, ನಿಮ್ಗೆ ಸುರಕ್ಷತೆ ಒದಗಿಸಿಕೊಡ್ಲಿಕ್ಕಾಗಿ ಅನೇಕ ಕಾನೂನುಗಳು ಬರ್ತಾ ಇದೆ. ನಿಮ್ಗೆ ಏನಾದ್ರೂ ಆ ರೀತಿಯಾದಂತಹ ಶೋಷಣೆ ಆಯ್ತು ಅಂದ್ರೆ, ಯಾರಾದ್ರೂ ನಿಮ್ಗೆ ತೊಂದರೆ ಕೊಟ್ರೆ, ನಿಮ್ ಟೀಚರ್ಸ್ ಇರ್ತಾರಲ್ಲ, ಅವ್ರ ಹತ್ರ ಬಂದು ಹೇಳ್ಬೇಕು. ಅಲ್ಲಿ ನಿಮ್ಗೆ ಬೋರ್ಡ್ ಮೇಲೆ ಬರ್ದಿದೆಯಲ್ಲ, ಅಲ್ಲಿ ಎಂಟ್ರೆನ್ಸ್ ಅಲ್ಲಿ ನಂಬರ್ ಬರ್ದಿದಾರಲ್ಲ, ಆ ನಂಬರಿಗೆ ಕಾಲ್ ಮಾಡಿ. ಎಲ್ಲರೂ ಬಂದು ಹೇಳಿರ್ತಾರೆ ಹಿಂದೆನೂ ಕೂಡ. ಸೊ ನಿಮ್ಗೆ ತೊಂದರೆ ಆದಾಗ ನಂಬರಿಗೆ ಕಾಲ್ ಮಾಡಿ, ಈ ತರ ತೊಂದರೆ ಆಗ್ತಿದೆ ಅಂತ ಹೇಳಿದ್ರೆ ನಿಮ್ಗೆ ರಕ್ಷಣೆ ಮಾಡುವಂತಹ ಒಂದು ಇದನ್ನು ಇದೆ.
ಮೊದಲು ಹಿಂದೆ ಮಕ್ಕಳು ಕೆಲವೊಂದು ಗುರಿ ಇತ್ತು. ಮುಂದೆ ಹಿಂದೆಗಡೆ ಒಬ್ಬ ಪ್ರಬಲವಾದಂಥ ಗುರುಗಳಿದ್ರು. ಮಕ್ಕಳು ಹೆಂಗ್ ಹೋಗ್ತಾ ಇದ್ರು ಅಂದ್ರೆ ವೀರ ದಂಡು ತರ ಮುಂದೆ ನುಗ್ತಾ ಇದ್ರು. ಇವತ್ತು ನಮ್ಮ ಮಕ್ಕಳಲ್ಲಿ ಮುಂದೆ ಗುರಿ ಸ್ವಲ್ಪ ಕಡಿಮೆ ಮಟ್ಟದಲ್ಲಿದೆ. ಏನಂದ್ರೆ ಫೇಸ್ಬುಕ್ಕು, ವಾಟ್ಸಪ್ಪು, ಇನ್ಸ್ಟಾಗ್ರಾಮ್ ನೋಡಿ ಆ ಗುರಿ ಅನ್ನೋದನ್ನೇ ನಮ್ಮ ಸಮಾಜಮುಖಿ ಗುರಿ ಇದೆಯಲ್ಲ, ಆ ಗುರಿ ತಪ್ಪಿಟ್ಟು ಬೇರೆ ರೀತಿ ಗುರಿ ಹತ್ತ ಹೋಗ್ತಾ ಇದೆ. ಮತ್ತೆ ನಮ್ಮ ಹಿಂದೆ ಇರ್ತಕ್ಕಂಥ ಗುರುವು ಸಹ ಅವ್ರಿಗೆ ನಿಜವಾದಂಥ ಮಾರ್ಗನ ತೋರ್ಸಕ ಇನ್ನಷ್ಟು ಹಿನ್ನಡೆ ಸಾಧಿಸ್ತಾ ಇದ್ದಾರೆ ಅಂತ ನಾನು ಹೇಳ್ತೀನಿ. ನೋಡಿ, ಮಕ್ಕಳು ಕಲ್ಲು ಬಂಡೆ ಇದ್ದಂಗೆ ಮನಸ್ಸು. ಆ ಮಕ್ಕಳು ಕಲ್ಲು ಬಂಡೆ ಅಂತ ಮನಸ್ಸನ್ನ ನಾವು ಏನು ಶಿಕ್ಷಕಕ್ಕೆ ಕೊಟ್ಟಾಗ ಆ ಕಲ್ಲು ಬಂಡೆನ ಕೆತ್ತಿ ಒಂದು ವಿಗ್ರಹಗಳ ಮಾಡ್ತಾರಲ್ಲ ಶಿಲ್ಪಿಗಳು, ಅದೇ ರೀತಿ ವಿಗ್ರಹಗಳನ್ನ ಮಾಡುವಂಥ ಕೆಲಸ ನಮ್ಮ ಶಿಕ್ಷಕರದ್ದು.
ನಿಮ್ಮ ಅಣ್ಣ ಈಗ ಮತ್ತೆ ಜೊತೆಗೆ ಏನಾಗ್ತಾ ಇದೆ ಅಂದ್ರೆ, ಈ ಮಕ್ಕಳು ಪಾಪ ಬಡತನ ಮಕ್ಕಳು ಇದ್ರೆ, ಮಕ್ಕಳಿದ್ದಾಗ ಪಕ್ಕದ ಮನೆಯವರು ಅದನ್ನ ಮಿಸ್ಯೂಸ್ ಮಾಡ್ಕೊಂತಾ ಇದ್ರೆ ಕೆಲವು ಮನೆಗಳಲ್ಲಿ. ಅದೇನೋ ಚಾಕ್ಲೇಟ್ ಕೊಡ್ತೀನಿ ಬಂದು ಕರ್ಕೊಂಡು ಹೋಗೋದು. ಈಗೆಲ್ಲ ನಾವು ನೋಡಿದಾಗ ದಿನ ನೋಡ್ತಾ ಇದ್ದೀರಾ ತಾವೆಲ್ಲನೂ, ಪೇಪರ್ಗಳಲ್ಲೆಲ್ಲ ಓದ್ತೀರಲ್ವಾ? ಓದ್ತಾ ಇದ್ದೀರಾ? ಈ ದಿನ ಏನೋ ಬರ್ತಾ ಇದೆ. ಅದರಿಂದ ನೀವು ದಯವಿಟ್ಟು ಯಾರನ್ನು ಒಂದು ಚಾಕ್ಲೇಟ್ ಕೊಡ್ತೀನಿ ಬಾ, ಇಲ್ಲ ನಿಮ್ಮ ಅಪ್ಪ ಎಲ್ಲಿದ್ದಾರೆ ಬಾ ಅಂತ ಹೇಳಿದ್ರೆ ನೀವು ಹೋಗ್ಬಾರ್ದು ಅಲ್ವಾ?
ಅವಾಗ ತೊಂದರೆ ಆಯ್ತು, ಅವಾಗ ಏನ್ ಮಾಡ್ಬೇಕಾಗುತ್ತೆ ನೀವು? ಆ ಅದಕ್ಕೇನು ನಿಮ್ಗೇನು ಕಾಸು ಕೊಡ್ಬೇಕಾಗಿಲ್ಲ ಫೋನ್ ಮಾಡೋದಕ್ಕೆ. ಆಮೇಲೆ ನೋಡಿ ಮಕ್ಕಳ, ನೀವು ಈಗೆಲ್ಲ ಈಗ ನಮ್ಮ ನೆಹರು ಅವ್ರು ಹೇಳ್ದಂಗೆ ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಅಲ್ವಾ? ನೀವೇನ್ ಮಾಡ್ಬೇಕು ಅದಕ್ಕೆ? ಸರ್ಕಾರದಿಂದ ಸವಲತ್ತು ತಗೊಳ್ಳೋದಲ್ಲ, ನಿಮ್ದು ಕೆಲವು ಕರ್ತವ್ಯಗಳಿದಾವೆ. ಏನ್ ಕರ್ತವ್ಯ? ಮೊದ್ಲೇ ನಮ್ಮ ಸಾಹೇಬ್ರು ಹೇಳ್ದಂಗೆ ಮೊದಲು ನಿಮ್ಮ ತಂದೆ ತಾಯಿಗೆ ಗೌರವ ಕೊಡ್ಬೇಕು. ಆಮೇಲೆ ಯಾರಿಗೆ ಗೌರವ ಕೊಡ್ಬೇಕು? ಟೀಚರ್ಸ್ ಕೊಡ್ಬೇಕು. ಜೊತೆಗೆ ನಿಮ್ಮ ಮನೆಯಲ್ಲಿ ಹಿರಿಯರಿರ್ತಾರೆ, ತಾತ ಅಜ್ಜಿ ಇರ್ತಾರಲ್ಲ, ಅವ್ರಿಗೂ ಗೌರವ ಕೊಡ್ಬೇಕು. ಯಾಕಂದ್ರೆ ನಾಳೆ ನೀವು ಅದೇ ಸ್ಟೇಜ್ಗೆ ಹೋಗ್ತೀವಿ. ಏ ಒಂದ್ ಕಾಫಿ ತಂದು ಕೊಡೋ, ನೀರ್ ಏ ಹೋಗ್ತಪ್ಪ ಹೋಗ್ಬುದಾ ಅಂತೇಳಿ ಹೋಗ್ತಾ ಇರೋದಲ್ಲ ಅಲ್ವಾ? ಬಾಚೆ ಗೊತ್ತಲ್ಲ ನಿಮ್ಗೆ? ಆದ್ರೆ ಏನ್ ಅವ್ರಿಗೆಲ್ಲ ಸಹಾಯ ಮಾಡ್ಬೇಕು, ಅದು ನಿಮ್ಮ ಕರ್ತವ್ಯ ಅಲ್ವಾ? ಬರೀ ಹತ್ತು.
ಮಕ್ಕಳ ದಿನಾಚರಣೆ ಅಂತ ಆಚರಣೆ ಮಾಡಬೇಕು ಅಂತ ಅವತ್ತಿನಿಂದಲೂ ಸಹ ಮಕ್ಕಳ ದಿನಾಚರಣೆ ಅಂತ ಹೇಳ್ಬಿಟ್ಟು ಈ ನವೆಂಬರ್ 14 ಮಕ್ಕಳ ದಿನಾಚರಣೆ ಅಂತ ಆಚರಿಸ್ತಾ ಇದ್ದಾರೆ. ನಮ್ಮ ಒಂದು ಇದಕ್ಕೆ ಬಂದಾಗ, ಕಾನೂನಿನ ವಿಷಯಕ್ಕೆ ಬಂದಾಗ ಮಕ್ಕಳಿಗೆ ಏನು ಹೇಳ್ತಾರೆ, ಇವಾಗ ಮೇಡಮ್ ಅವ್ರು ಹೇಳಿದ್ರು, ಮಕ್ಕಳು ವಿದ್ಯೆಗಿಂತ, ನನಗೆ ಗೊತ್ತಿರೋ ಮಟ್ಟಿಗೆ ವಿದ್ಯೆಗಿಂತ ಮೊದಲು ಉತ್ತಮ ನೈತಿಕ ಮೌಲ್ಯಗಳನ್ನು, ಸಂಸ್ಕಾರವನ್ನು ಕಲಿಬೇಕು ಅನ್ನೋದು. ಈ ನೈತಿಕತೆ ಮತ್ತು ಸಂಸ್ಕಾರ ಕಲಿತಾಗ ವಿದ್ಯೆ ತಾನಾಗೆ ಬರುತ್ತೆ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಈಗ ನೋಡಿದ್ರೆ ಮಕ್ಕಳನ್ನ ನೋಡಿದ್ರೆ ಯಾವಾಗಲೂ ಮೊಬೈಲು, TV, ಮಾಧ್ಯಮಗಳಲ್ಲೇ ಮುಳುಗೋಗಿರ್ತಾರೆ. ಸೊ ಅವೆಲ್ಲವನ್ನ ಬಿಟ್ಟು ಏನು ನಮ್ಮ ಒಂದು ಕರ್ತವ್ಯ ಏನು, ನಾವೇನು ಆಗಬೇಕು ಅನ್ನೋದ್ರ ಬಗ್ಗೆ, ನಮ್ಮ ದೇಶದ ಬಗ್ಗೆ, ನಮ್ಮ ತಂದೆ ತಾಯಿ ಬಗ್ಗೆ, ನಮ್ಮ ಒಂದು ಇದರ ಬಗ್ಗೆ ನಾವು ಆಲೋಚನೆ ಮಾಡಬೇಕಾಗತ್ತೆ. ಮಕ್ಕಳು, ಅವಾಗ ಸರ್ ಹೇಳ್ದಂಗೆ ಇಂದಿನ ಮಕ್ಕಳೇ ನಾಳಿನ ಪ್ರಜೆಗಳು ಅಂತ ಹೇಳಿದ್ರು. ಹೌದು, ಅದಂತೂ ಸತ್ಯ. ಹಾಗೆ ಅದು ನಮ್ಮ ದೇಶದ ಮುಂದಿನ ಭವಿಷ್ಯ ಅಂತ ಸಹ ಹೇಳ್ಬೋದು. ನೀವಿವತ್ತು ಏನು ಹಾಕ್ತಿರೋ, ಇವತ್ತು ನೀವು ಏನು ಕಲಿತೀರೋ ಅದು ಮುಂದೆ ನಮ್ಮ ದೇಶದ ಅಭಿವೃದ್ಧಿಗೆ, ನಮ್ಮ ದೇಶದ ಹೆಮ್ಮೆಗೆ, ಸಾಧನೆಗೆ ಕಾರಣ ಆಗುತ್ತೆ.